ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪಂಚಶಿಖನಿಗೂ ಜನಕನಿಗೂ ನಡೆದ ಸಂವಾದಗಳು ನಾಸ್ತಿಕ ಮತ ಖಂಡನೆ ಎಂಬ 220ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಮಿಥಿಲಾಧಿಪತಿಯಾದ ಜನಕನು ಧರ್ಮಜ್ಞನೆಂದು ಧೀಮಂತನೆಂದು ಸಮಸ್ತ ಭೋಗಗಳನ್ನು ತೊರೆದು ಮೋಕ್ಷವನ್ನು ಹೊಂದಿದನೆಂದು ಕೇಳುವೆವು. ಅದಕ್ಕಾಗಿ ಅವನು ಅನುಸರಿಸಿದ ಮಾರ್ಗವಾವುದು, ಅವನ ನಡತೆಯಂತಹುದು, ಅವುಗಳನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ಇದಕ್ಕೂ ಪುರಾತನವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಮಿಥಿಲೆಯಲ್ಲಿ ಜನಕ ವಂಶದಲ್ಲಿ ಹುಟ್ಟಿದ ಜನದೇವನೆಂಬ ರಾಜನೊಬ್ಬನಿದ್ದನು. ಅವನು ದೇಹಾವಸಾನದಲ್ಲಿ ನಡೆಯತಕ್ಕ ವಿಷಯಗಳೇನೆಂಬುದನ್ನು ಕುರಿತೇ ಮನಸ್ಸಿನಲ್ಲಿ ಚಿಂತಿಸುತ್ತಾ ಅದನ್ನು ತಿಳಿಯುವುದರಲ್ಲಿ ಆಸಕ್ತನಾಗಿದ್ದನು. ಅವನ ಮನೆಯಲ್ಲಿ ನಾನಾ ವಿಧಗಳಾದ ಪಾಷಂಡ ಮತಗಳನ್ನು ಹಿಡಿದು ಅದಕ್ಕೆ ತಕ್ಕ ಬೇರೆ ಬೇರೆ ಧರ್ಮಗಳನ್ನೇ ಯಾವಾಗಲೂ ಉಪನ್ಯಾಸ ಮಾಡುತ್ತಿದ್ದ ನೂರಾರು ಮಂದಿ ಮತಾಚಾರ್ಯರು ಸೇರುತ್ತಿದ್ದರು. ಆ ರಾಜನಾದರೂ ಬಹಳ ವೈದಿಕ ನಿಷ್ಠೆಯುಳ್ಳವನು. ಆದುದರಿಂದ ಆ ಮತಾಚಾರ್ಯರುಗಳು ಆತ್ಮಸ್ವರೂಪ ವಿಷಯವಾಗಿಯೂ ಪುನರ್ಜನ್ಮ ವಿಷಯವಾಗಿಯೂ ದೇಹದೊಡನೆ ಆತ್ಮವು ನಷ್ಟವಾಗುವುದೆಂಬ ವಿಷಯವಾಗಿಯೂ ಹೇಳುತ್ತಿದ್ದ ವಿಪರೀತ ಸಿದ್ಧಾಂತಗಳನ್ನೆಲ್ಲ ಕೇಳುತ್ತಿದ್ದನು. ಅವೊಂದು ಅವನ ಮನಸ್ಸಿಗೆ ಹಿಡಿಯದೆ ಹೋಯಿತು. ಹೀಗಿರುವಾಗ ಒಮ್ಮೆ ಕಪಿಲ ಕುಮಾರನಾದ ಪಂಚಶಿಖನೆಂಬ ಮಹರ್ಷಿಯು ಭೂಸಂಚಾರ ಮಾಡುತ್ತಾ ಮಿಥಿಲೆಗೆ ಬಂದು ಸೇರಿದನು. ಆ ಮುನಿಯಾದರೂ ಸಮಸ್ತ ಸನ್ಯಾಸ ಧರ್ಮಗಳ ತತ್ವಗಳನ್ನು ತಿಳಿದವನು, ಬೇರೆ ಬೇರೆ ಸಿದ್ಧಾಂತಿಗಳ ನಿರ್ಣಯವನ್ನು ಬಲ್ಲವನು, ಸುಖ ದುಃಖಾದಿ ದ್ವಂದ್ವಗಳನ್ನೆಲ್ಲ ಜಯಿಸಿದವನು, ಎಲ್ಲ ವಿಷಯಗಳನ್ನು ವಿಮರ್ಶಿಸಿ ನಿಸ್ಸಂದೇಹವಾದ ದೃಢ ನಿಶ್ಚಯವುಳ್ಳವನು, ಇಷ್ಟ ಬಂದ ಕಡೆಯಲ್ಲಿ ಯಥೇಷ್ಟವಾಗಿ ಸಂಚರಿಸತಕ್ಕ ಮಹರ್ಷಿ ಶ್ರೇಷ್ಠನು. ಅವನು ದುರ್ಲಭವೂ ಶಾಶ್ವತವೂ ಆದ ಆತ್ಯಂತಿಕ ಸುಖಕ್ಕಾಗಿಯೇ ಸಂಕಲ್ಪಿಸಿದ್ದವನು. ಅವನು ಸಾಂಖ್ಯದಿಂದ ಕಪಿಲ ಪ್ರಜಾಪತಿ ಎಂದು ಕರೆಯಲ್ಪಡುವ ಮಹರ್ಷಿಯ ಸ್ವರೂಪದಿಂದಲೇ ಕಾಣಿಸುತ್ತಾ ಲೋಕದ ಜನರನ್ನೆಲ್ಲ ವಿಸ್ಮಯಗೊಳಿಸಿ ಸಂಚರಿಸುತ್ತಿದ್ದನು. ಇವನು ಅಸುರಿ ಎಂಬುವನ ಮೊದಲನೆಯ ಶಿಷ್ಯನು. ಇವನಿಗೆ ಚಿರಜೀವಿ ಎಂದು ಹೆಸರು. ಅಸುರಿಯು ಪಂಚಸ್ರೋತಸ್ಸೆಂಬ ಅಂದರೆ 5 ಪ್ರವಾಹಗಳು ಕೂಡಿದ ಸ್ಥಳದಲ್ಲಿ ಸಹಸ್ರ ವರ್ಷಕಾಲ ಸತ್ರಯಾಗವನ್ನು ನಡೆಸತೊಡಗಿ ಅಲ್ಲಿನ ಪಂಚ ಪ್ರವಾಹ ಸಂಗಮ ಸ್ಥಳದಲ್ಲಿ ನಿತ್ಯ ಸ್ನಾನ ಮಾಡುತ್ತಾ ಪಂಚರಾತ್ರವೆಂಬ ಯಾಗವನ್ನು ನಡೆಸಿದನು. ಪಂಚಕೋಶಗಳನ್ನು ಕುರಿತ ಉಪಾಸನೆಗಳನ್ನು ಮಾಡಿದವನು, ಪಂಚಗುಣಗಳುಳ್ಳವನು. ಇವನು ಸಾಂಖ್ಯಮತಕ್ಕೆ ಸೇರಿದ ಸಾವಿರಾರು ಮಂದಿ ವಿದ್ವಾಂಸರು ಒಂದಾಗಿ ಸೇರಿದ್ದ ಸ್ಥಳಕ್ಕೆ ಬಂದು ಪಂಚ ಪುರುಷರಿಗೆ ಆಶ್ರಯವೂ ಅವ್ಯಕ್ತವೂ ಆದ ಆತ್ಮಜ್ಞಾನವನ್ನು ಕುರಿತು ಉಪನ್ಯಸಿಸತೊಡಗಿದನು.
ಆ ಸತ್ರಯಾಗವು ಮುಗಿದಾಗ ಪಂಚಶಿಖನು ಅಲ್ಲಿ ತನ್ನ ಗುರುವಾದ ಅಸುರಿಯನ್ನು ಪ್ರಶ್ನೆ ಮಾಡಲು ಮಹಾ ತಪಸ್ವಿಯಾದ ಅಸುರಿಯು ದಿವ್ಯ ದೃಷ್ಟಿಯಿಂದ ಅವನಿಗೆ ಕ್ಷೇತ್ರ ಕ್ಷೇತ್ರಜ್ಞರ ಎಂದರೆ ಶರೀರ ಆತ್ಮಗಳ ಭೇದಗಳನ್ನು ತಿಳಿಸಿದನು. ಅಲ್ಲದೆ ಅಸುರಿಯು ಆ ಮಹರ್ಷಿಗಳ ಮುಂದೆ ಅಕ್ಷರವೆನಿಸಿ ತಾನೊಂದೇ ಆಗಿದ್ದರೂ ನಾನಾ ರೂಪಗಳಿಂದ ಪ್ರಪಂಚದಲ್ಲಿ ಕಾಣಿಸತಕ್ಕ ಅವ್ಯಯವಾದ ಬ್ರಹ್ಮಸ್ವರೂಪವನ್ನು ಪ್ರತಿಪಾದಿಸಿದನು. ಅಸುರಿಯ ಶಿಷ್ಯನಾದ ಪಂಚಶಿಖನು ಕಪಿಲ ಎಂಬ ಹೆಸರುಳ್ಳ ಬ್ರಾಹ್ಮಣ ಗೃಹಿಣಿಗೆ ಸಾಕುಮಗನ ಮಗನಾಗಿ ಅವಳ ಸ್ತನ್ಯಪಾನ ಮಾಡಿ ಬೆಳೆದವನು. ಅದರಿಂದ ಅವನಿಗೆ ಕಾಪಿಲೇಯನೆಂದು ಹೆಸರುಂಟು. ಆ ಕಪಿಲ ಎಂಬುವಳು ಆಸುರಿಯ ಪತ್ನಿಯೇ. ಆ ಆಸುರಿಯ ಮನೆಯಲ್ಲಿಯೇ ಅವನು ಬೆಳೆದುದರಿಂದ ಅವನಲ್ಲಿದ್ದ ಬುದ್ಧಿಯು ಜ್ಞಾನವು ಇವನಲ್ಲಿಯೂ ದೃಢವಾಗಿ ನೆಲೆಗೊಂಡವು. ಈ ಪಂಚಶಿಖನು ಅಲ್ಲಿ ಬೆಳೆದ ವೃತ್ತಾಂತವನ್ನು ನನಗೆ ಮಾರ್ಕಂಡೇಯ ಮುನಿಯು ಅಥವಾ ಸನತ್ಕುಮಾರನು ತಿಳಿಸಿದನು. ಅವನ ಸರ್ವಜ್ಞತ್ವವನ್ನು ಆ ಋಷಿಯಿಂದಲೇ ನಾನು ತಿಳಿದೆನು. ಆ ಪಂಚಶಿಖನೇ ಈಗ ಧರ್ಮಜ್ಞನಾದ ಜನದೇವನ ಬಳಿಗೆ ಬಂದು ಆ ರಾಜನು ತನ್ನಲ್ಲಿ ಸೇರಿದ್ದ ಎಲ್ಲ ಮತಾಚಾರ್ಯರಲ್ಲಿಯೂ ಸಮಬುದ್ಧಿಯಿಂದ ಇರುವುದನ್ನು ತಿಳಿದು ಅನೇಕ ಯುಕ್ತಿವಾದಗಳಿಂದ ಆ 100 ಮಂದಿ ಆಚಾರ್ಯರನ್ನು ಮೋಹಗೊಳಿಸಿದನು. ಆ ಆಚಾರ್ಯರೆಲ್ಲರನ್ನೂ ನಿರಾಕರಿಸುವಂತೆ ಜನಕನಿಗೂ ಸಯುಕ್ತಿಕಗಳಾದ ಅನೇಕ ಕಾರಣಗಳನ್ನು ವಿವರಿಸಿದನು. ಜನದೇವನಿಗೆ ಆ ಪಂಚಶಿಖನ ಸಾಮರ್ಥ್ಯವನ್ನು ನೋಡಿ ಅವನಲ್ಲಿ ಗೌರವ ಭಾವವು ಹೆಚ್ಚಿತು. ಆಮೇಲೆ ಅವನು ತನ್ನಲ್ಲಿ ಮೊದಲಿದ್ದ ಆ 100 ಮಂದಿ ಆಚಾರ್ಯರನ್ನು ನಿರಾಕರಿಸಿ ಪಂಚಶಿಖ ಮತವನ್ನೇ ಹಿಂಬಾಲಿಸಿದನು. ಆ ಪಂಚಶಿಖನು ಕೂಡ ತನ್ನಲ್ಲಿ ವಿಧೇಯನಾಗಿ ತನ್ನ ಉಪದೇಶಗಳನ್ನು ಗ್ರಹಿಸುವುದರಲ್ಲಿ ಸಮರ್ಥನಾದ ಆ ರಾಜನಿಗೆ ಸಾಂಖ್ಯದಲ್ಲಿ ಹೇಳಿದ ಮೋಕ್ಷ ಕರ್ಮ ಕ್ರಮಗಳನ್ನೆಲ್ಲ ತಿಳಿಸಿದನು. ಆ ಉಪದೇಶದಲ್ಲಿ ಅವನು ಮೊದಲು ಕರ್ಮಗಳಿಂದ ಉಂಟಾಗತಕ್ಕ ದುಃಖಗಳನ್ನು, ಅದರ ಮೇಲೆ ಬ್ರಹ್ಮನ ಪದವಿ ಮೊದಲುಗೊಂಡು ಎಲ್ಲವೂ ನಶ್ವರವೆಂಬುದನ್ನು, ಅವೆಲ್ಲ ಹೇಯವೆಂಬುದನ್ನು ತಿಳಿಸಿದನು. ಯಾವುದರಿಂದ ಧರ್ಮಾನುಷ್ಠಾನ, ಕರ್ಮಾಚರಣೆ, ಫಲಾನುಭವ ಮುಂತಾದವೆಲ್ಲ ಬಂದು ಸೇರುವವೋ ಅಂತಹ ಅವಿಶ್ವಾಸ್ಯವೋ ಅಸತ್ಯವೋ ಚಂಚಲವೋ ಆದ ಮೋಹವನ್ನು ಕುರಿತು ವಿವರವಾಗಿ ಉಪನ್ಯಸಿಸಿದನು. ದೇಹಕ್ಕೆ ವಿನಾಶವೆಂಬುದು ಪ್ರತ್ಯಕ್ಷವು, ಪ್ರತ್ಯಕ್ಷ ಪ್ರಮಾಣವೇ ಲೋಕಕ್ಕೆ ಸಾಕ್ಷಿ. ಆದುದರಿಂದ ಬರೀ ಆಗಮ ಪ್ರಮಾಣಗಳ ಮೇಲೆ ಶರೀರಕ್ಕಿಂತಲೂ ಬೇರೆಯಾದ ಆತ್ಮವೊಂದು ಉಂಟೆಂದು ಹೇಳುವ ವಾದಿಯ ಮಾತು ನಿಲ್ಲಲಾರದು. ಜೀವನಿಗೆ ದುಃಖ, ವ್ಯಾಧಿ, ಜರ, ಮರಣಗಳೆಲ್ಲ ಸಹಜಗಳೇ. ಈ ಕಾರಣಗಳಿಂದ ವಿವೇಚನೆ ಇಲ್ಲದೆ ಶರೀರಕ್ಕಿಂತಲೂ ಆತ್ಮವು ಬೇರೆಯಾಗಿರುವುದೆಂಬ ತಿಳುವಳಿಕೆಯು ತಪ್ಪು.
ದೇಹವು ಹೋದ ಮೇಲೆಯೂ ಆತ್ಮವು ಉಳಿದಿರುವುದೆಂಬ ವಾದವು ಸರಿಯಲ್ಲ. ಲೋಕದಲ್ಲಿ ಯುಕ್ತಿಗೆ ಅನುಕೂಲವಾಗಿ ಬಾರದಿದ್ದರೂ ಅದನ್ನು ಜನರು ಸಾಧಿಸುವುದುಂಟು. ಇಲ್ಲದುದನ್ನೆಲ್ಲ ಉಂಟೆಂದು ಹೇಳುವವರಲ್ಲಿ ಈ ರಾಜನಿಗೆ ಜರಾಮರಣಗಳಿಲ್ಲದೆಯೇ ಇರಬೇಕೆಂದು ಹೇಳುವವರು ಉಂಟು. ಈ ರಾಜನು ಅದನ್ನು ನೆನೆಸಬಹುದು. ಅದರಂತೆ ಆಗಮಗಳು ಆತ್ಮವು ಬೇರೆಂದು ಹೇಳಬಹುದು. ಒಂದು ವಸ್ತುವು ಇದೆಯೇ ಇಲ್ಲವೇ ಎಂಬ ಸಂದೇಹವನ್ನು ತೀರಿಸುವುದಕ್ಕೆ ತಕ್ಕ ಕಾರಣಗಳೇ ಇಲ್ಲದಿರುವಾಗ ಯಾವ ಆಗಮದಿಂದ ಅಥವಾ ಅನುಮಾನ ಪ್ರಮಾಣದಿಂದ ಆ ವ್ಯವಹಾರದಲ್ಲಿ ನಿಶ್ಚಯವು ಏರ್ಪಡುವುದು? ಅಲ್ಲದೆ ಅಂತಹ ಆಗಮಕ್ಕಾಗಲಿ ಅನುಮಾನಕ್ಕಾಗಲಿ ಪ್ರತ್ಯಕ್ಷವೇ ಮೂಲವೆನಿಸಿರುವುದು. ಅನೇಕ ವೇಳೆ ಆಗಮಗಳು ಪ್ರತ್ಯಕ್ಷದಿಂದ ಬಾಧಿಸಲ್ಪಡುವವು. ಅನುಮಾನದಿಂದಲೇ ನಿಶ್ಚಯವೆಂಬುದು ಅಷ್ಟು ದೃಢವಾಗಿ ಏರ್ಪಡುವುದಿಲ್ಲ. ವಿಷಯವು ಎಂತಹುದಾಗಿದ್ದರೂ ಅನುಮಾನದಿಂದ ಸಾಧಿಸಬೇಕಾದುದು ಇಲ್ಲ. ಆದುದರಿಂದ ಶರೀರಕ್ಕಿಂತಲೂ ಬೇರೆಯಾದ ಆತ್ಮವೊಂದು ಉಂಟೆಂದು ಹೇಳಲು ಅವಕಾಶವೇ ಇಲ್ಲ. ಶರೀರವೇ ಜೀವನಲ್ಲದೆ ಬೇರೆಯಲ್ಲ ಎಂಬುವೆಲ್ಲ ನಾಸ್ತಿಕ ಮತದವರ ಹೇಳಿಕೆ. ಒಂದು ಆಲದ ಮರದಲ್ಲಿ, ಒಂದು ಆಲದ ಬೀಜದಲ್ಲಿ ಆ ಮರದ ಅಂಗಗಳೆಲ್ಲ ಎಂದರೆ ಹೂವು, ಹಣ್ಣು, ಎಲೆ, ಬೇರು, ಪಟ್ಟೆ ಇವೆಲ್ಲವನ್ನು ಹೊರಕ್ಕೆ ಕಾಣಿಸುವ ಶಕ್ತಿ ಇದೆ. ಹಸುಗಳ ಆಹಾರದಲ್ಲಿ ಹಾಲು, ಬೆಣ್ಣೆ ಇವೆಲ್ಲ ಅಡಗಿವೆ. ವಾಸನೆಯುಳ್ಳ ಹಲವು ವಸ್ತುಗಳ ಪಾಕದಲ್ಲಿ ಮಾದಕ ಶಕ್ತಿಯುಳ್ಳ ಮದ್ಯವಿದೆ. ಎರಡು ಕಟ್ಟಿಗೆಗಳನ್ನು ಮಥಿಸಿದಾಗ ಅದರಿಂದ ಅವೆರಡಕ್ಕೂ ಬೇರೆಯಾದ ಅಗ್ನಿಯು ಉತ್ಪನ್ನವಾಗುವುದು. ಇದರಂತೆಯೇ ರೇತಸ್ಸಿನಿಂದ ದೇಹವು, ದೇಹಾವಯವಗಳು, ಮನೋಬುದ್ಧಿ, ಚಿತ್ತ, ಅಹಂಕಾರಾದಿಗಳು ಉಂಟಾಗುವವು. ಎರಡು ಕಟ್ಟಿಗೆಗಳನ್ನು ಮಥಿಸಿದಾಗ ಮತ್ತು ಸೂರ್ಯಕಾಂತ ಶಿಲೆಗೆ ಸೂರ್ಯಕಿರಣವು ತಗುಲಿದಾಗ ಅದರಿಂದ ಅಗ್ನಿ ಹುಟ್ಟುವುದು. ಲೋಹವನ್ನು ಬೆಂಕಿಯಲ್ಲಿ ಕಾಯಿಸಿ ಅದರ ಮೇಲೆ ನೀರನ್ನು ಬಿಟ್ಟರೆ ಅದು ನೀರನ್ನು ಹೀರಿಬಿಡುವುದು. ಹಾಗೆಯೇ ಶರೀರಕ್ಕೆ ಮನಸ್ಸಿನ ಸಂಯೋಗದಿಂದ ಸ್ಮೃತಿ ಎಂಬ ಜ್ಞಾನವು ಉಂಟಾಗುವುದು. ಆದುದರಿಂದ ಶರೀರವೇ ಆತ್ಮವೆಂದು, ಮನಸ್ಸು ಆಯಸ್ಕಾಂತದಂತಿದ್ದು ಇಂದ್ರಿಯಗಳನ್ನು ನಿಯಮಿಸುವುದೆಂದು ನಾಸ್ತಿಕರ ಹೇಳಿಕೆ. ಈ ವಾದಗಳೊಂದು ಸಮಂಜಸಗಳಲ್ಲ. ಏಕೆಂದರೆ ದೇಹವು ಮೃತವಾದಾಗ ಅದರ ಚೇಷ್ಟಾ ಶಕ್ತಿಗಳು ಮಾತ್ರ ಅಡಗಿ ಹೋಗುವವೇ ಹೊರತು ದೇಹವು ಆಗಲೇ ನಶಿಸುವುದಿಲ್ಲ. ದೇಹವೇ ಆತ್ಮವಾಗಿದ್ದ ಪಕ್ಷದಲ್ಲಿ ಅವೆರಡೂ ಒಂದೇ ಕಾಲದಲ್ಲಿ ನಾಶ ಹೊಂದಬೇಕಾಗಿದ್ದಿತು. ಇದರಿಂದ ದೇಹವನ್ನು ಚಲನೆ ಮಾಡಿಸತಕ್ಕ ಆತ್ಮವೆಂಬುದೊಂದು ದೇಹಕ್ಕಿಂತಲೂ ಬೇರೆಯಾಗಿರುವುದೆಂದು, ಅದು ದೇಹವನ್ನು ಬಿಟ್ಟು ಹೋಗುವುದೇ ಮರಣವೆಂದು ಸ್ಪಷ್ಟವಾಗುವುದು. ಅಲ್ಲದೆ ದೇಹಕ್ಕಿಂತಲೂ ಬೇರೆಯಾಗಿ ಆತ್ಮವಿರುವುದು ಎಂಬುದನ್ನು ನಿರಾಕರಿಸುವವರೇ ಆಗಾಗ ದೇವತೆಗಳನ್ನು ಪ್ರಾರ್ಥಿಸುವರು. ಅವರು ಪ್ರಾರ್ಥನೆ ಮಾಡುವುದೇ ದೇಹಕ್ಕಿಂತಲೂ ಆತ್ಮವು ಬೇರೆ ಎಂಬುದಕ್ಕೂ, ದೇಹವನ್ನು ಬಿಟ್ಟು ಆತ್ಮವೊಂದು ಬೇರೆ ಇದೆಯೆಂಬುದಕ್ಕೂ ನಿರೂಪಕವಾಗಿದೆ. ಅವರು ಅವರು ಪ್ರಾರ್ಥಿಸತಕ್ಕ ದೇವತೆಯು ಕಣ್ಣಿಗೆ ಕಾಣುವುದಿಲ್ಲ, ಸ್ಪರ್ಶಕ್ಕೂ ತಿಳಿಯುವುದಿಲ್ಲ. ಆದರೂ ಅದು ಸೂಕ್ಷ್ಮ ರೂಪದಿಂದ ಇರುವುದೆಂದು ಅವರು ದೃಢವಾಗಿ ನಂಬುವರು. ಹೀಗೆ ಸ್ಥೂಲವಾದ ಜಡ ರೂಪವಿಲ್ಲದ ಆತ್ಮಗಳು ದೇವರೂಪದಿಂದ ಇರುವವೆಂದು ನಂಬುವುದು ಅವರ ನ್ಯಾಯಕ್ಕೆ ವಿರುದ್ಧವಲ್ಲದ ಪಕ್ಷದಲ್ಲಿ ಈ ಸ್ಥೂಲ ಶರೀರವನ್ನು ಬಿಟ್ಟು ಸೂಕ್ಷ್ಮವಾದ ಆತ್ಮವುಂಟು ಎಂಬುದು ಅವರ ನ್ಯಾಯಕ್ಕೆ ಹೇಗೆ ವಿರುದ್ಧವಾಗುವುದು? ಹೀಗಿರುವಾಗ ಸ್ಥೂಲ ಶರೀರವಿಲ್ಲದ ಆತ್ಮವೇ ಇಲ್ಲವೆಂದು ಅವರು ಹೇಳುವುದೇಕೆ? ಇದು ಹೊರತು ನಾಸ್ತಿಕ ಮತದಲ್ಲಿ ಕರ್ಮಗಳಿಗೆಲ್ಲ ನಾಶವುಂಟೆಂದು ಹೇಳಬೇಕಾಗುವುದು. ಏಕೆಂದರೆ ದೇಹಾತ್ಮಗಳೆರಡು ಒಂದೇ ಸಲಕ್ಕೆ ಮೃತಿ ಹೊಂದುವ ಪಕ್ಷದಲ್ಲಿ ಆಯಾ ಜನ್ಮದಲ್ಲಿ ಮಾಡಿದ ಕರ್ಮಗಳು ಆಯಾ ಶರೀರದೊಡನೆಯೇ ತೀರಿ ಹೋಗಬೇಕೇ ಹೊರತು ಅದಕ್ಕೆ ಬೇರೆ ಆಶ್ರಯವೇ ಇಲ್ಲ. ಹೀಗೆ ಕರ್ಮವು ಆಗಲೇ ನಾಶ ಹೊಂದುವುದಾದರೆ ಲೋಕದಲ್ಲಿ ಪ್ರಾಣಿಗಳ ಜಾತಿ, ಸ್ಥಿತಿ, ಪದವಿ ಇವುಗಳಲ್ಲಿ ವ್ಯತ್ಯಾಸವಿರುವುದಕ್ಕೆ ಅವಕಾಶವಿಲ್ಲ. ಆ ಭೇದಗಳಿಗೆ ಕರ್ಮವನ್ನು ಹೊರತು ಬೇರೆ ಕಾರಣಗಳನ್ನು ಹೇಳುವುದಕ್ಕೂ ಆಧಾರವಿಲ್ಲ. ಆದುದರಿಂದ ಕರ್ಮನಾಶವನ್ನು ಅಂಗೀಕರಿಸಲು ಅವಕಾಶವಿಲ್ಲ. ಅಲ್ಲದೆ ಮೇಲೆ ಹೇಳಿದವುಗಳೆಲ್ಲ ಜಡ ವಸ್ತುಗಳಿಗೆ ಸಂಬಂಧಪಟ್ಟವು. ಈ ಒಂದು ಜಡವಲ್ಲದ ಆತ್ಮಕ್ಕಾಗಲಿ ಅದರ ಜ್ಞಾನಾದಿಗಳಿಗಾಗಲಿ ಪ್ರಮಾಣಗಳಾಗಲಾರವು. ಜಡಗಳಾದ ಸ್ಥೂಲ ವಸ್ತುಗಳು ಅಜಡಗಳಾದ ಸೂಕ್ಷ್ಮ ವಸ್ತುಗಳಿಗೆ ಎಂದಿಗೂ ಕಾರಣವಾಗಲಾರವು. ಕೆಲವರು ಅವಿದ್ಯೆ, ಕರ್ಮಗಳು, ಲೋಭ, ಮೋಹ ಮೊದಲಾದ ದೋಷಗಳು ಇವೆಲ್ಲ ಪುನರ್ಜನ್ಮಕ್ಕೆ ಕಾರಣಗಳೆನ್ನುವರು. ಅವರು ಅವಿದ್ಯೆಯನ್ನೇ ಕ್ಷೇತ್ರವೆಂದು, ಪ್ರಾರಬ್ಧ ಕರ್ಮವನ್ನೇ ಬೀಜವೆಂದು, ಸ್ನೇಹವನ್ನೇ ಅದಕ್ಕೆ ಪೋಷಕವಾದ ನೀರೆಂದು ನಿದರ್ಶಿಸಿ ಅದರಿಂದ ಪುನರ್ಜನ್ಮವು ಉಂಟಾಗುವುದೆನ್ನುವರು. ಮತ್ತು ಅವಿದ್ಯೆ ಎಂಬುದು ಸೂಕ್ಷ್ಮವಾಗಿದ್ದು ಜಡವಾದ ಮತ್ತು ಮರಣ ಸ್ವಭಾವವುಳ್ಳ ಒಂದು ದೇಹವು ನಷ್ಟವಾದೊಡನೆ ಮತ್ತೊಂದು ದೇಹವನ್ನು ಹುಟ್ಟಿಸುವುದೆಂದು, ಆ ಅವಿದ್ಯೆಯು ಜ್ಞಾನದಿಂದ ದಗ್ಧವಾದರೆ ಅದೇ ಶಾಶ್ವತವಾದ ಮೋಕ್ಷವೆಂದು ಹೇಳುವರು. ಇದು ಸರಿಯಲ್ಲ. ಏಕೆಂದರೆ ಮೊದಲು ಸ್ವರೂಪದಲ್ಲಿಯೂ ಸ್ವಭಾವದಲ್ಲಿಯೂ ಜಾತಿಯಲ್ಲಿಯೂ ಕರ್ಮಗಳಲ್ಲಿಯೂ ಕರ್ಮ ಫಲಗಳಲ್ಲಿಯೂ ಬೇರೆ ಬೇರೆಯಾಗಿರುವ ದೇಹಗಳಲ್ಲಿ ಹಿಂದಿನದೇ ಇದೆಂಬ ಪ್ರತ್ಯಭಿಜ್ಞೆ ಹೇಗೆ ಹುಟ್ಟುವುದು? ಅಲ್ಲದೆ ಅದಕ್ಕೆ ತಾನು ಬಯಸದ ಫಲವುಂಟಾಗುವುದಾದರೂ ಹೇಗೆ? ದಾನ, ಅಧ್ಯಯನ, ತಪಸ್ಸು ಮುಂತಾದವುಗಳಲ್ಲಿ ಫಲಾಪೇಕ್ಷೆಯಿಂದ ಪ್ರವೃತ್ತಿಯು ತಾನೇ ಹೇಗೆ ಹುಟ್ಟುವುದು? ಒಬ್ಬನು ಯಾವ ಯಾವ ಕರ್ಮವನ್ನು ಮಾಡಿದರೆ ಅದೆಲ್ಲ ಬೇರೊಬ್ಬನನ್ನು ಹೊಂದಬೇಕಾಗುವುದು. ಒಬ್ಬನಿಗೆ ಇನ್ನೊಬ್ಬನು ಮಾಡಿದ ಕರ್ಮದ ಫಲಗಳಿಂದ ಸುಖ ದುಃಖದ ಅನುಭವವೆಂದು ತಿಳಿಯಬೇಕಾಗುವುದು. ಕ್ಷಣಿಕ ಜ್ಞಾನರೂಪಿಯಾದ ಆತ್ಮವು ತಾನು ನಷ್ಟವಾಗುತ್ತಾ ಮೇಲೆ ಮೇಲೆ ಬೇರೆ ಬೇರೆ ಆತ್ಮವನ್ನು ಹುಟ್ಟಿಸುತ್ತಿರುವುದೆಂದು ಹೇಳಿದರೆ, ಒಂದು ದೇಹವನ್ನು ಒನಕೆಯಿಂದ ಬಡಿದು ಕೊಂದೊಡನೆ ಅಚೇತನವಾದ ಆ ದೇಹದಿಂದ ಬೇರೊಂದು ದೇಹವು ಹುಟ್ಟಲು ಸಾಧ್ಯವು.
ಈ ಮತವು ಸಮಂಜಸವಲ್ಲ. ಋತುಗಳು, ಸಂವತ್ಸರಗಳು, ತಿಥಿಗಳು, ಶೀತೋಷ್ಣಗಳು, ಪ್ರಿಯಾಪ್ರಿಯಗಳು ಇವೆಲ್ಲವೂ ಕಳೆದು ಹೋದ ಮೇಲೆ ತಿರುಗಿ ಕಂಡುಬಾರದಂತೆ ಸತ್ವ ಸಂಕ್ಷಯವೆಂಬುದು ಮಾಸಾದಿಗಳಂತೆ ಹಿಂದೆ ಕಳೆದು ಹೋದರೂ ಅದು ತಿರುಗಿ ಬರಬಹುದೆಂಬ ಒಂದು ಆಕ್ಷೇಪ ಉಂಟಾಗುವುದು. ಈ ಆಕ್ಷೇಪಗಳನ್ನೆಲ್ಲ ಪರಿಹರಿಸುವುದಕ್ಕಾಗಿ ಅದೇ ಸಿದ್ಧಾಂತಿಗಳು ನಿತ್ಯವಾದ ಆತ್ಮ ಉಂಟೆಂದು, ಅದನ್ನು ಆಗಾಗ ಹೊಸ ಜ್ಞಾನವು ಬಂದು ಎಚ್ಚರಿಸುತ್ತಿರುವುದೆಂದು ಹೇಳಬಹುದು. ಆಗಲೂ ಆ ಆತ್ಮವು ಜರೆಯಿಂದಲೋ ಮೃತ್ಯುವಿನಿಂದಲೋ ಕಾಲಕ್ರಮದಿಂದ ದುರ್ಬಲವಾಗಿ ನಶಿಸಬಹುದು ಎಂಬ ಹೊಸ ಆಕ್ಷೇಪವೊಂದು ಬರುವುದು. ಒಂದು ಮನೆಯ ಕಟ್ಟಡಕ್ಕೆ ಆಧಾರವಾದ ವಸ್ತುಗಳು ಕಾಲಕ್ರಮದಿಂದ ಹಳೆಯದಾಗಿ ದುರ್ಬಲವಾಗುತ್ತಾ ಬಂದರೆ ಕೊನೆಗೆ ಮನೆಯೇ ಬಿದ್ದು ಹೋಗದೇ ಇರದು. ಇಂದ್ರಿಯಗಳು, ಮನಸ್ಸು, ರಕ್ತ, ಮಾಂಸ, ಅಸ್ಥಿ ಮೊದಲಾದ ದೇಹಾವಯವಗಳೆಲ್ಲ ಒಂದರ ಹಿಂದೆ ಒಂದಾಗಿ ನಾಶ ಹೊಂದಿ ತಮ್ಮ ಮೊದಲನೇ ಕಾರಣದಲ್ಲಿ ಸೇರಿಕೊಳ್ಳುವವು. ಆಗ ನಿತ್ಯವು ನಿರ್ವಿಕಾರವು ಬುದ್ಧಿ ಜ್ಞಾನಾದಿಗಳಿಗೆ ಆಶ್ರಯವೂ ಆದ ಆತ್ಮವೊಂದೇ ಇರುವುದೆಂದು, ಅದು ಅವನ್ನೆಲ್ಲ ನೀಗಿ ಪ್ರತ್ಯೇಕವಾಗಿರುವುದೆಂದು ಹೇಳಬೇಕಾಗುವುದು. ಆದರೆ ಆಗಲೂ ಲೋಕದಲ್ಲಿ ನಡೆಸಿದ ದಾನ ಧರ್ಮಾದಿ ಫಲಗಳೆಲ್ಲ ನಿರರ್ಥಕವೆನಿಸುವವು. ಆ ಕರ್ಮಗಳನ್ನು ವಿಧಿಸುವ ವೇದ ವಾಕ್ಯಗಳು, ಲೋಕ ವ್ಯವಹಾರಗಳು ನಿರರ್ಥಕಗಳೇ ಆಗುವವು. ಏಕೆಂದರೆ ಆತ್ಮವು ಮನಸ್ಸನ್ನು ಬುದ್ಧಿಯನ್ನು ಅಗಲಿಬಿಟ್ಟ ಮೇಲೆ ತಾನು ನಡೆಸಿದ ಕರ್ಮಗಳಿಗೂ ವೇದ ವಿಧಿಗಳಿಗೂ ಫಲವನ್ನು ಅನುಭವಿಸತಕ್ಕವನೇ ಇಲ್ಲದೆ ಹೋಗುವುದು. ಮನಸ್ಸು, ಬುದ್ಧಿ ಇವುಗಳ ಮೂಲಕವಾಗಿಯೇ ಆತ್ಮನು ಆ ಫಲಗಳನ್ನೆಲ್ಲ ಅನುಭವಿಸಬೇಕಲ್ಲವೇ? ಹೀಗೆ ಹಲವು ಬಗೆಯ ಅಸಂಬದ್ಧವಾದಗಳು ಮನಸ್ಸಿಗೆ ತೋರುವವು. ಆ ಮತವು ಸರಿಯಾದರೂ ತಪ್ಪಾದರೂ ಅದನ್ನು ನಿರ್ಣಯಿಸುವುದಕ್ಕೆ ತಕ್ಕ ಸಾಧನಗಳಿಲ್ಲ. ಈ ದರ್ಶನಗಳನ್ನೆಲ್ಲ ವಿಮರ್ಶಿಸಿ ಕೆಲ ಕೆಲವರು ಕೆಲ ಕೆಲವು ಮತಗಳನ್ನು ಹಿಂಬಾಲಿಸುವರು. ಅವರ ಬುದ್ಧಿಯು ಆ ಮತಗಳಲ್ಲಿಯೇ ತಗುಲಿ ಅಲ್ಲಿಯೇ ಹುಟ್ಟಿ ಒಣಗುವ ಮರಗಳಂತೆ ಅಲ್ಲಿಯೇ ಜೀರ್ಣವಾಗುವವು. ಹೀಗೆ ಶುಭಾಶುಭಗಳಿಗೆ ಈಡಾಗಿ ತೊಳಲುವವರನ್ನು ಆನೆಗಳನ್ನು ಮಾವಟಿಗರು ಹೇಗೋ ಹಾಗೆ ವೇದಗಳು ತಡೆದು ಹಿಡಿಯುತ್ತಿರುವವು. ಕಾಮವೆಂಬುದು ಆಯಾ ಕೋರಿದ ವಸ್ತುಗಳ ಅನುಭವದಿಂದ ಎಂದಿಗೂ ತೀರುವುದಿಲ್ಲ. ಹವಿಸ್ಸನ್ನು ಸುರಿದಷ್ಟು ಅಗ್ನಿಯು ಮೇಲೆ ಮೇಲೆ ಉರಿಯುವಂತೆ ಕಾಮಿತಗಳನ್ನು ತಂದು ಸೇರಿಸಿದಷ್ಟು ಕಾಮವು ಇನ್ನೂ ವೃದ್ಧಿ ಹೊಂದುವುದು. ಮನೋಬಲವಿಲ್ಲದವರು ಲೋಕದಲ್ಲಿ ತಮಗೆ ಸುಖಾಸ್ಪದವಾದವುಗಳನ್ನು ಕೋರುವರು. ಶೀಘ್ರದಲ್ಲಿಯೇ ಅವರು ಅದರಿಂದಲೇ ಮಹತ್ತಾದ ದುಃಖಕ್ಕೀಡಾಗಿ ಮೃತ್ಯುವಶರಾಗುವರು. ಶಾಶ್ವತವಲ್ಲದ ಬದುಕುಳ್ಳ ಎಂದಿದ್ದರೂ ಈ ದೇಹವನ್ನು ನೀಗತಕ್ಕವನಿಗೆ ಹೆಂಡಿರು, ಮಕ್ಕಳು, ಬಂಧುಗಳು, ಮಿತ್ರರು ಮುಂತಾದ ಪರಿಗ್ರಹಗಳಿಂದ ಆಗಬೇಕಾದುದೇನಿದೆ? ಮರಣ ಕಾಲದಲ್ಲಿ ಆತನು ಅವರನ್ನೆಲ್ಲ ಬಿಟ್ಟೇ ಹೋಗಬೇಕು. ಅವನು ಹಿಂತಿರುಗಿ ಬರುವ ಸಂಭವವಿಲ್ಲ. ಈ ರೀತಿಯಾಗಿ ಇದೇ ಮೊದಲಾಗಿ ಪಂಚಭೂತಗಳೇ ಒಂದಾಗಿ ದೇಹವನ್ನು ಹಿಡಿದು ರಕ್ಷಿಸುತ್ತಿರುವವು. ಈ ಅಂಶವನ್ನು ವಿಮರ್ಶಿಸಿದವನಿಗೆ ದೇಹದಲ್ಲಿ ಹೇಗೆ ತಾನೇ ಪ್ರೇಮ ಉಂಟಾಗುವುದು? ಎಂದಿಗೂ ನಾಶ ಹೊಂದತಕ್ಕ ಈ ದೇಹಕ್ಕಾಗಿ ಮಾಡಬೇಕಾದ ಕರ್ಮವೇನಿದೆ ಎಂದನು. ಓ ಯುಧಿಷ್ಠಿರ, ಹೀಗೆ ಯಜ್ಞಾದಿ ಕರ್ಮಗಳನ್ನು ನಿರಾಕರಿಸುವುದರಿಂದ ಭ್ರಾಂತಿಗೆ ಅವಕಾಶವಿಲ್ಲದೆ ನಿಷ್ಕಪಟವೂ ಶುಭಕರವೂ ಆದ ಪಂಚಶಿಖನ ಆತ್ಮ ವಿಷಯವಾದ ವಾಕ್ಯವನ್ನು ಕೇಳಿ ಜನಕನು ಆಶ್ಚರ್ಯಗೊಂಡು ತಿರುಗಿ ಅವನನ್ನು ಪ್ರಶ್ನೆ ಮಾಡುವನು. ಇದು 220ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.